Hey guys, welcome back to our YouTube channel. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ಲಿ ವ್ಲಾಗ್ನ ಮಾಡೋಕ್ಕಾಗ್ತಿಲ್ಲ. ಗುಂಡಣ್ಣಂಗೆ ಬೇರೆ ಸ್ವಲ್ಪ ಕೋಲ್ಡ್ ಆಗಿತ್ತು ಒನ್ ವೀಕ್ ಆಲ್ಮೋಸ್ಟ್. ಹಾಗಾಗಿ ವೀಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ. ಇವತ್ತು 4 ಡೇಸ್ ಬಕ್ರೀದ್ ಹಾಲಿಡೇ ಇತ್ತು, ಇದು ಲಾಸ್ಟ್ ಡೇ. ಸೊ ಓಕೆ, Gundanna ಕೂಡ ಇವಾಗ ವಾಕ್ ಮಾಡ್ತಾ ಇದ್ದಾನೆ, ನಡೀತಾ ಇದ್ದಾನೆ. ಹಾಗಾಗಿ ಅವನ್ನ ಪಾರ್ಕಿಗೆ ಕರ್ಕೊಂಡು ಹೋದರೆ ಅವನು ಸ್ವಲ್ಪ ಎಂಜಾಯ್ ಮಾಡ್ತಾನೆ, ಸ್ವಲ್ಪ ಅವ್ನು ನಡೆದಾಡ್ತಾನೆ, ಚೆನ್ನಾಗಿರುತ್ತೆ ಗ್ರೇಸ್ ಮೇಲೆ ಅಂತ ಹೊರಟಿದ್ದೀವಿ. ಟೈಮ್ ಕೂಡ ಆಲ್ರೆಡಿ 6:45 ಆಗ್ತಿದೆ. ಕತ್ಲೆ ಆಗೋದಿಲ್ಲಿ 7:30 ಆಗುತ್ತೆ. ಸೊ ಅಷ್ಟರಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ.
ಹಾಗೆ ಊರಿಂದ ಕೂಡ ಒಂದು ಪಾರ್ಸೆಲ್ ಬಂದಿತ್ತು. ಆ ಕ್ಲಿಪ್ನ ಕೂಡ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಅಮ್ಮ ಊರಿಂದ ಗುಂಡಣ್ಣಂಗೋಸ್ಕರ ಏನೋ ಕೊಟ್ಟು ಕಳಿಸಿದ್ದಾರೆ, ಏನು ಅಂತ ಓಪನ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಗುಂಡಣ್ಣ ಅಂತೂ ಬಂದು ಅದು ಟೇಪ್ಗಳೆಲ್ಲ ಹಾಕಿತ್ತ, ಅದನ್ನೆಲ್ಲ ಎಳಿತಾನೆ ಇದ್ದ ಮೇಲ್ಗಡೆ. ಗುಂಡಣ್ಣಂಗೋಸ್ಕರ ಅಂತ ಅಮ್ಮ ಊರಿಂದ ತುಪ್ಪ ಮತ್ತು ಸ್ವಲ್ಪ ರಾಗಿ ಹಿಟ್ಟನ್ನ ಕೊಟ್ಟು ಕಳಿಸಿದ್ದಾರೆ. ತುಪ್ಪ ಖಾಲಿಯಾಗಿತ್ತು. ಅವನಿಗೆ ನಾವು ಊರಿಂದ ಎಮ್ಮೆ ತುಪ್ಪನೇ ನಾನು ಜಾಸ್ತಿ ಚಿಕ್ಕವನಿದ್ದಾಗಿಂದನೂ ಕೊಟ್ಟಿರೋದು, ಬೇರೆ ಯಾವುದೇ ರೀತಿ ತುಪ್ಪನ ಕೊಟ್ಟಿಲ್ಲ. ಹಾಗಾಗಿ ಖಾಲಿಯಾಗಿತ್ತು, ಸ್ವಲ್ಪ ಇತ್ತು. ಪಂಚು ಫ್ರೆಂಡ್ ಊರಿಗೆ ಹೋಗಿದ್ರು, ಅವ್ರ ಹತ್ರ ಅಮ್ಮ ಹಾಗೆ ಕೊಟ್ಟು ಕಳಿಸಿದ್ರು ಇದನ್ನು. ನನಗಿಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ರು, ಮತ್ತು ಸ್ವಲ್ಪ ಹಪ್ಪಳ ಕೊಟ್ಟು ಪಾಪುಗೋಸ್ಕರ ಒಂದೆರಡು ಕೆ ಜಿಯಷ್ಟು ತುಪ್ಪನ ಕೊಟ್ಟಿದ್ದರು. Thank you so much ಅಮ್ಮ ತುಪ್ಪ ಕೊಟ್ಟು ಕಳಿಸಿದ್ದಕ್ಕೆ. ಹಾಗೆ ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೊತೀನಿ ಪಾಪುಗೋಸ್ಕರ ಅಂತ. ಯಾವುದೇ ರೀತಿ ಸರಿ ಪ್ಯೂರೀಸ್ ಮಾಡಿದ್ರೆ ಅದರೊಳಗಡೆ ಒಂದೊಂದು ಸ್ಪೂನ್ನ ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ತೀನಿ. ಅದು ಕೂಡ ಖಾಲಿ ಆಗಿತ್ತು, ಮಾಡೋಣ ಅಂತ ನೋಡಿ ಇಷ್ಟು ನಾನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತೀನಿ. ಚೆನ್ನಾಗಿ ನೀಟಾಗಿ ರೋಸ್ಟ್ ಮಾಡಿಕೊಂಡು ಹುರ್ಕೊಂಡು ಆಮೇಲೆ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ನಾನು ಯಾರಿಗಾದ್ರೂ ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಗುಂಡಣ್ಣ ಇಲ್ಲೋಡು, Gundanna say hi, say hi, hi ಮಾಡು, ಹಾಯ್ ಮಾಡು, hi, hello, say hi, say hi ಮಗ. ನನ್ನ ಹಾಯ್ ಗಾಯ್ಸ್, ಫೈನಲಿ ರೀಚ್ ಆದ್ವಿ ಪಾರ್ಕಿಗೆ. ಲಾಸ್ಟ್ ಟೈಮ್ ಬಂದಿದ್ವಲ್ವ, ಅದೇ ಪಾರ್ಕಿಗೆ ಬಂದಿದ್ದೀವಿ. ಬಟ್ ಈ ಸಲ ಏನು ಅಂದರೆ, ಈ ಸಲನೂ ಕೂಡ ಪ್ಲ್ಯಾನ್ ಏನು ಮಾಡ್ಕೊಂಡಿಲ್ಲ. ಸಡನ್ನಾಗಿ 4 ಗಂಟೆಲಿ ಹೋಗೋಣ ಅಲ್ವಾ, ಹಾಲಿಡೇ ಇದೆ ಅಂತ ಬಂದ್ವಿ. ಸೊ ಸ್ವಲ್ಪ ಪಾಪುಗೆ ಪ್ಲೇ ಮಾಡೋದಕ್ಕೆ ಬಾಲು ಮತ್ತು ಹಾಗೆ ಸ್ವಲ್ಪ ಊಟನೂ ತೊಗೊಂಬಂದಿದ್ದೀವಿ. ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋದು. ರೀಲ್ ಕುತ್ಕೊಳ್ಳೋಣವಾ ಸ್ವಲ್ಪ ಹೊತ್ತು. ಗುಂಡಣ್ಣ ಇವಾಗ ಬೇರೆ ವಾಕ್ ಮಾಡ್ತಿದ್ದಾನೆ ಅಲ್ವಾ, ಅವನಿಗೂ ಚೆನ್ನಾಗಿ ಅನಿಸುತ್ತೆ ಅಂತ ಬಂದಿದ್ದೀವಿ.
ಆ ಕಡೆ ಇದೆ ಅಲ್ವಾ ಪಾಪುದು ಇದು ಬಿತ್ತೀರಿ.
ನನ್ನ ಮಗ ಅಂತೂ ತುಂಬಾ ಖುಷಿ ಖುಷಿಯಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡೆದಾಡ್ತಿದ್ದ. ನನಗಂತೂ ತುಂಬಾ ಖುಷಿ ಆಯಿತು. ಅವನು ವಾಕ್ ನಡೆದಾಡೋದಕ್ಕೆ ಶುರು ಮಾಡಿದಾಗಿಂದ ಈಚೆ ಈ ರೀತಿ ಎಲ್ಲೂ ಕರ್ಕೊಂಡೋಗಿ ಬಿಟ್ಟಿರಲಿಲ್ಲ ಪಾರ್ಕ್ಗಳಲ್ಲಿ. ಯಾಕೆ ಅಂದರೆ ತುಂಬಾ ಸಮ್ಮರ್ ಸ್ಟಾರ್ಟ್ ಆಗಿದೆ, ತುಂಬ ಹೆವಿ ಬಿಸಿಲಿರುತ್ತೆ. ಆ್ಯಂಡ್ ಸಂಜೆ ಟೈಮ್ ಹೋಗೋಣ ಅಂದರೆ 8 ಗಂಟೆ 9 ಗಂಟೆ ಆದ್ರೂ ಬಿಸಿ ಗಾಳಿ ಬರ್ತಾನೇ ಇರುತ್ತೆ. ಮತ್ತು ಗುಂಡಣ್ಣಗೆ ಬೇರೆ ಹುಷಾರಿರಲಿಲ್ಲ, ನನಗೂ ಸ್ವಲ್ಪ ಹೆಲ್ತು ಹುಷಾರಿರಲಿಲ್ಲ, ಹಾಗಾಗಿ ಕರ್ಕೊಂಡೋಗೋದಕ್ಕೆ ಆಗಿರಲಿಲ್ಲ. ಬಟ್ ತುಂಬಾ ಖುಷಿಯಾಗಿ ನಡೆದಾಡ್ಕೊಂಡು ತುಂಬ ಎಂಜಾಯ್ ಮಾಡ್ದ. ಅವ್ನು ಖುಷಿಯಾಗಿದ್ದರೆ ನಮಗೂ ಖುಷಿನೇ. ಯಾವಾಗಲೂ ಮನೆ ಒಳಗಡೆನೇ ಇಟ್ಕೊಂಡಿರ್ತೀನ, ಪಾಪ ಅವನಿಗೂ ಬೇಜಾರಾಗುತ್ತೆ ಸ್ವಲ್ಪ, ಅವನಿಗೂ ಎಂಜಾಯ್ಮೆಂಟ್ ಇರಲಿ ಅಂತ ಕರ್ಕೊಂಡು ಹೋಗಿದ್ವಿ. ಅವನು ಬಲೂನ್ಸ್ನ ತುಂಬ ಇಷ್ಟಪಡ್ತಾನೆ, ಹಾಗಾಗಿ ಬಲೂನ್ಸ್ನ ಕೂಡ ತೊಗೊಂಡೋಗಿದ್ವಿ ಆಟ ಆಡ್ಕೊಳ್ತಾನೆ ಅಂತ. ನೀವೇ ನೋಡ್ತಿದ್ದೀರ ಅವ್ನ ಖುಷಿನ, ಕುತ್ಕೊತಾನೆ ಇಲ್ಲ. ನಾವು ಒಂದೊಂದು ಸಲ ಅನ್ಕೋತೀವಿ ಅವನಿಗೆ ಸಾಕಾಗೋದೇ ಇಲ್ವ, ಯಾವಾಗಲೂ ನಡೆದಾಡ್ತಾನೇ ಇರ್ತಾನೆ ಪಾಪು. ಸೊ ಹಂಗೆ ಅನ್ಕೊತೀವಿ, ಒಂದು ಸೆಕೆಂಡು ಕುತ್ಕೊಂಡಿಲ್ಲ ಖುಷಿಗೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡೆದಾಡ್ತಿದ್ದ, ತುಂಬಾ ಎಂಜಾಯ್ ಮಾಡ್ತಿದ್ದ. ನಮಗಂತೂ ತುಂಬ ಖುಷಿಯಾಗಿತ್ತು. ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂದ್ಕೊಂಡ್ವಿ. ಅಂದರೆ ಜಾಸ್ತಿ ಟೈಮ್ ಇರಲಿಲ್ಲ, 1 ಅವರ್ ಏನೋ ಇದ್ವಿ ಅಷ್ಟೇ. ಆಮೇಲೆ ಅಳು ಶುರು ಮಾಡಿಬಿಟ್ಟ, ರಿಟರ್ನ್ ಬಂದ್ವಿ. ಸೊ 1 ಅವರ್ವರೆಗೂ ಹೋಗಿದ್ದಾಗ ಮಾತ್ರ ತುಂಬ ಎಂಜಾಯ್ ಮಾಡ್ದ.
ಪಾಪು ನಿಂಗೆ ಸಾಕಾಗ್ಲಿಲ್ವಾ ಮಗ್ನೆ ಗುಂಡಣ್ಣ?
ಯಾರೋ ದುಡ್ಡು ಉದಿಸ್ಕೊಂಡು ಹೋದ್ರಪ್ಪ.
ಎಷ್ಟು ರೀ?
1 ಗ್ರಾಮ್.
ಹೌದಾ ಪಾಪು, ಕೈ ಉಳ್ಕುತ್ತೆ ರೀ ಇಲ್ಲೆಲ್ಲ ಹುಲ್ಲಿನ ಮೇಲ್ಗಡೆ.
ಅಯ್ಯೋ, ಸಾರಿ ಸಾರಿ ಸಾರಿ, ಸುಸ್ತಾಗಿದೆ ಸುಸ್ತಾಗಿದೆ.
ಬಾ ಇಲ್ಲಿ ಬಾ. ನಿದ್ದೆ ಮಾಡಿಲ್ಲ ಗಾಯ್ಸ್ ಇವತ್ತು, 1 ಅವರ್ ಏನೋ ಮಲ್ಕೊಂಡಿದ್ದಾನೆ ಅಷ್ಟೇ ಆಫ್ಟರ್ನೂನ್, ಅದಕ್ಕೆ ಅಳು.
ಮುಚ್ಕೊಂಡು ಎಲ್ಗೋನವ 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 ಹಲೋ ಅಣ್ಣ.
ಎಲ್ಲಿ ಕೊಡಿ ಸಿಕ್ಕಿದ್ದು 1 ದಿರಮ್ಮು? ಗಾಯ್ಸ್ ನೋಡಿ, ಪಂಚುಗೆ 1 ದಿರಮ್. ನಿಂಗೆ ಬೇಡ, ಬಾಯೊಳಗಡೆ ಹಾಕೊಂಡ್ಬಿಡ್ತೀಯ. 1 ದಿರಮ್ ಸಿಕ್ಕಿದೆ ದುಡ್ಡು. Equals to Indian currency 23 rupees. 23 rupees Gundanna.
ಸ್ವಲ್ಪ ಹೈಟಲ್ಲಿತ್ತು, ಅಪ್ಪಲ್ಲಿತ್ತು ನಾವು ಕೂತಿದ್ದ ಜಾಗದಲ್ಲಿ. ಅದನ್ನೇ ಹತ್ಕೊಂಡು ಹೋಗ್ತಿದ್ದ. ನಾವು ಹತ್ತುತ್ತಾನೋ ಇಲ್ವೋ ಅಂತ ಕುತ್ಕೊಂಡು ನೋಡ್ತಿದ್ವಿ. ಹತ್ಕೊಂಡು ಹತ್ಕೊಂಡು ಹೋಗ್ತಿದ್ದ. ನೀವೇ ನೋಡ್ತಾ ಇದ್ದೀರಾ, ಬೀಳ್ತಾನೆ, ಬಿದ್ರೂ ಮತ್ತೆ ಎದ್ದೇಳ್ತಾನೆ, ನಡ್ಕೊಂಡು ಹೋಗ್ತಾನೆ. ಇದೆಲ್ಲ ಒಂಥರ ಅನ್ಫಾರ್ಗೆಟಬಲ್ ಮೂಮೆಂಟ್ಸು, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಕೂಡ ತಿನ್ನೋದಕ್ಕೆ ಅಂತ ವಡೆನ ಮಾಡ್ಕೊಂಡು ಹೋಗಿದ್ದೆ, ಕಡಲೆಬೇಳೆ ವಡೆನ. ಹಾಗೆ ಬ್ರೆಡ್ ಇತ್ತು ಮನೇಲಿ ಅಂತ ನಾನು ಪೀನಟ್ ಬಟರ್ನ ಹಾಕ್ಕೊಂಡು ಅದನ್ನು ಕೂಡ ಎತ್ಕೊಂಡು ಹೋಗಿದ್ದೆ. ಆ್ಯಂಡ್ ಡಿನ್ನರ್ನು ಕೂಡ ಮಾಡ್ಕೊಂಬರೋಣ ಅಂತ ನಾನು ಪನ್ನೀರ್ ರೋಲ್ನ ಮಾಡ್ಕೊಂಡು ಹೋಗಿದ್ದೆ. ಬಟ್ ಅದು ತಿನ್ನೋದಕ್ಕಾಗಲಿಲ್ಲ, ಗುಂಡಣ್ಣ ಹತ್ತ ಅಷ್ಟರಲ್ಲಿ ರಿಟರ್ನ್ ಬಂದ್ವಿ ನಾವು.
ಗುಂಡಣ್ಣ ನಮ್ಮ ಗುಂಡಣ್ಣ ಪಪ್ಪ.
ಎಲ್ಲಿ ಮೊಬೈಲಿಂದ?
ಇಲ್ಲಿದೆ ರೀ.
ಬ್ಯಾಕು. ಹ್ಞೂ, ಇವಾಗ.
ಅಂದು ಗುಂಡಣ್ಣ ಫೋಟೋ ತೆಗೀರಿ.
I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದು ತುಂಬ ಲಾಂಗ್ ಇಲ್ಲ ವಿಡಿಯೋ, ಜಸ್ಟ್ ಮಿನಿ ವಿಡಿಯೋ ಥರ ಹಾಗೆ ಮಾಡ್ಕೊಂಡಿದ್ದೆ. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಈ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.